ಇವತ್ತಿನ ಸಮಾಜ ಯಾವ ದಿಕ್ಕಲ್ಲಿ ನಡೀತಾ ಇದೆ ಓಡ್ತಾ ಇದೆ ಅಥವಾ ಇವತ್ತಿನ ಯುವ ಜನತೆ ಹೇಗಿದೆ ಅನ್ನೋದನ್ನು ಒಂದು ಸರ್ತಿ ನಾವು ಕಂಡುಬಿಟ್ಟು ನೋಡಿದ್ದೆ ಆದರೆ ಒಂದು ಅಂಶ ನಮಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ ಏನಪ್ಪ ಅಂತಂದರೆ ಎಷ್ಟೆಷ್ಟು ಸಾಧ್ಯವೋ ಅಷ್ಟು ಈ ಜೀವನನ ಎಂಜಾಯ್ ಮಾಡಬೇಕು ಖುಷಿ ಪಡಬೇಕು ಇದನ್ನೇನಂತಾರೆ ಭೋಗವಾದ ಅಂತ ಕರೀತಾರೆ ಈ ಜೀವನದಲ್ಲಿ ಈ ಶರೀರ ಸಿಕ್ಕಿರೋ ಅಂಥದ್ದೇ ಭೋಗ ಮಾಡೋದಿಕ್ಕೆ ಅನುಭವಿಸೋದಿಕ್ಕೆ ಹಾಗಾಗಿ ಎಷ್ಟೆಷ್ಟು ಸಾಧ್ಯವೋ ಅಷ್ಟೆಷ್ಟು ಆ ಕೆಲಸ ಮಾಡ್ತಾ ಇರಬೇಕು ಅದಕ್ಕೆ ಬೇಕಾದಂತಹ ಹೊಸ ಹೊಸದನ್ನ ಕಣ್ಣು ಹಿಡಿತೀವಿ ಅನುಭವಿಸ್ತಾ ಹೋಗ್ತೀವಿ ಅಂಥೇಳಿ ಆದರೆ ಇದರ ಪರಿಣಾಮ ಏನಾಗ್ತಾ ಇದೆ ಸಮಾಜದಲ್ಲಿ ಇದನ್ನು ಕೂಡ ನಾವು ನಿಶ್ಚಯವಾಗಿ ಗಮನಿಸಬೇಕಾಗಿದೆ ಎಷ್ಟೆಷ್ಟು ಭೋಗ ಅಂತ ಹೇಳಿ ಅದರ ಹಿಂದೆ ನಾವು ಹೋಗ್ತಾ ಇದ್ದೀವೋ ಅದೇ ರೀತಿಯಾಗಿ ರೋಗವೂ ಕೂಡ ಸಮಾಜದಲ್ಲಿ ಹೆಚ್ಚಾಗ್ತಾ ಇದೆ ಆ ರೋಗ ಯಾವುದು ಕೇವಲ ದೇಹಕ್ಕೆ ಮಾತ್ರ ಅಲ್ಲ ದೇಹದ ರೋಗವೂ ಅಷ್ಟೇ ಹಿಂದೆ ಎಷ್ಟು ಆಸ್ಪತ್ರೆಗಳಿತ್ತು ಇವತ್ತೆಷ್ಟು ಆಸ್ಪತ್ರೆ ಇದೆ ಆದರೆ ನಾವು ಅಂದ್ಕೊಂಡಿದ್ದೀವಿ ನಮ್ಮ ಊರಲ್ಲಿ ಆಸ್ಪತ್ರೆ ಹೆಚ್ಚಾದರೆ ಅದು ಅಭಿವೃದ್ಧಿ ಅಂತ ಅಂದ್ಕೊಂಡಿದ್ದೀವಿ ನಿಜ ನೋಡೋಕೆ ಹೋದರೆ ಅದು ಅಭಿವೃದ್ಧಿ ಅಲ್ಲ ಆಸ್ಪತ್ರೆ ಹೆಚ್ಚಾಯಿತು ಅಂತಂದರೆ ರೋಗಿಗಳು ಹೆಚ್ಚಾದರು ಅಂತ ಅರ್ಥ ಹೇಗೆ ಹೇಗೆ ಭೋಗ ಹೆಚ್ಚಾಗ್ತಾ ಹೋಗುತ್ತೋ ಹಾಗಾಗಿ ಸಮಾಜದಲ್ಲಿ ದುಃಖ ಸಮಸ್ಯೆ ಗೊಂದಲ ಇದು ಕೂಡ ಹೆಚ್ಚಾಗ್ತಾ ಹೋಗುತ್ತೆ ಹಾಗಾದರೆ ಭೋಗ ಬೇಡವಾ ಬಿಟ್ಟುಬಿಡಣವಾ ಭೋಗವೇ ಇಲ್ಲದೆ ಕೇವಲ ಈ ದೇಹ ಏನೂ ಅಲ್ಲ ಅಂದ್ಕೊಂಡು ಕೇವಲ ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಯೋಕ್ಕಾಗತ್ತಾ ಅಂದರೆ ಖಂಡಿತ ಅದು ಸಾಧ್ಯ ಇಲ್ಲ ಈ ಎರಡರ ನಡುವಿನ ಒಂದು ಸಮನ್ವಯ ಅಂದರೆ ನಾವು ಭೋಗವನ್ನೂ ಇರಬೇ ಇಟ್ಕೊಳ್ಬೇಕು ಹಾಗೇ ಆಧ್ಯಾತ್ಮಿಕ ದೃಷ್ಟಿಯನ್ನು ಇಟ್ಕೊಳ್ಬೇಕು ಇವೆರಡರ ಸಮನ್ವಯ ಯಾವುದಿದೆಯೋ ಅದು ನಿಜವಾಗಿಯೂ ಸಮಾಜವನ್ನು ಶಾಂತಿಯ ಕಡೆಗೆ ಸಮಸ್ಯೆ ಇಲ್ಲದೆ ಇರುವಂತಹ ರೋಗವಿಲ್ಲದಂತಹ ಒಂದು ಸಮಾಜದ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಹೇಗೆ ಈ ಸಮನ್ವಯ ಮಾಡುವಂತಹ ಒಂದು ಅಂಶ ಯಾವುದಪ್ಪ ಅಂತಂದರೆ ಅದನ್ನೇ ನಾವು ಧರ್ಮ ಅಂತ ಹೇಳಿ ಕರಿತೀವಿ ನಾನು ಹೇಗೆ ಬೇಕಾದರೂ ಇರ್ಬೋದು ನನಗೆ ಯಾವ ಚೊಕೋಟು ಇಲ್ಲ ನಾನು ಖುಷಿ ಬಂದಾಗ ನಾನು ಜೀವನ ಮಾಡ್ತೀನಿ ಅಂತಂದರೆ ಅದು ಧರ್ಮ ಅಂತ ಅನ್ನಿಸ್ಕೊಳ್ಳಲ್ಲ ಒಂದು ಪರಿಧಿಯಲ್ಲಿ ಹೇಗೆ ನಾವು ಬಾಳಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ಅದನ್ನು ಧರ್ಮ ಅಂತ ಹೇಳಿ ಕರೀತಾರೆ ಸರಿ ಧರ್ಮ ಅಂತೇನೋ ಹೇಳಿದ್ರಿ ಯಾವ ಧರ್ಮ ಅಂತ ಪ್ರಶ್ನೆ ಬರುತ್ತೆ ಯಾಕೆಂದರೆ ಇವತ್ತು ನಾವು ಅನೇಕ ಧರ್ಮಗಳಿದೆ ನಮ್ಮ ಸಮಾಜದಲ್ಲಿ ಅಂತ ಹೇಳಿ ಅಂದ್ಕೊಂಡಿದ್ದೀವಿ ಎಷ್ಟೊಂದು ಧರ್ಮಗಳಿದೆ ಅವರವರ ನಂಬಿಕೆಯ ಪ್ರಕಾರ ಅವರವರು ಅನೇಕ ಧರ್ಮಗಳನ್ನು ಇಟ್ಕೊಂಡಿದ್ದಾರೆ ಇವಾಗ ಯಾವ ಧರ್ಮವನ್ನು ಅನುಸರಿಸಿದ್ರೆ ಈ ನಮ್ಮ ಸಮಾಜ ಚೆನ್ನಾಗಿರುತ್ತೆ ಅನ್ನೋಂಥ ಪ್ರಶ್ನೆ ಬರುತ್ತೆ ಆದರೆ ಯಾವ ಧರ್ಮ ಅನ್ನೋಂಥ ಪ್ರಶ್ನೆಗೆ ಅವಕಾಶನೇ ಇಲ್ಲ ಧರ್ಮ ಅನ್ನೋಂಥ ಪದದ ಅರ್ಥವನ್ನು ನಾವು ಸರಿಯಾಗಿ ತಿಳಿದಾಗ ನಾವು ಎಷ್ಟೊಂದು ಪದಗಳನ್ನು ಬಳಸ್ತೀವಿ ಆದರೆ ಸಂಸ್ಕೃತ ಅಥವಾ ವೇದ ಭಾಷೆಯಲ್ಲಿ ಇರುವಂತಹ ಒಂದು ವ್ಯವಸ್ಥೆಯನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಕೇವಲ ಪದಗಳನ್ನು ಬಳಸಿದಾಗ ಪದದ ನಿಜವಾದ ಅರ್ಥ ಏನು ಅನ್ನೋದು ನಮಗೆ ಸಿಗಲ್ಲ ಈಗ ಧರ್ಮ ಅನ್ನುವಂಥ ಒಂದು ಪದದ ಸರಿಯಾದ ಅರ್ಥವನ್ನು ನಾವು ನೋಡಿದ್ರೆ ಯಾವುದು ನಮ್ಮನ್ನು ಧರಿಸುತ್ತದೋ ಯಾವುದು ನಮ್ಮನ್ನು ಪೋಷಿಸುತ್ತದೋ ಅಂದರೆ ಯಾವುದು ಉಳಿಸಿ ಬೆಳೆಸುತ್ತೋ ನಮ್ಮನ್ನು ಅದನ್ನು ಧರ್ಮ ಅಂತ ಹೇಳಿ ಕರೀತಾರೆ ಇಂತಹ ತತ್ವಗಳು ಇಂತಹ ನಿಯಮಗಳು ಜಗತ್ತಿನಲ್ಲಿ ಯಾವೆಲ್ಲವಿದೆಯೋ ಅವೆಲ್ಲವನ್ನೂ ಕೂಡ ಧರ್ಮ ಅನ್ನುವಂಥ ಹೆಸರಿನಿಂದ ಕರೆದಿದ್ದಾರೆ ಈಗ ನಾವು ಯೋಚನೆ ಮಾಡಬೇಕು ಧರ್ಮ ಅನೇಕ ಇರೋದಕ್ಕೆ ಹೇಗೆ ಸಾಧ್ಯ ಎಲ್ಲರನ್ನೂ ಸರಿಯಾಗಿ ಪೋಷಿಸಿ ಧರಿಸುವಂತಹ ತತ್ವಗಳು ಜಗತ್ತಿನಲ್ಲಿ ಎಲ್ಲರಿಗೂ ಒಂದೇ ಆಗಿರೋದಕ್ಕೆ ಸಾಧ್ಯನೇ ಹೊರತು ಇವ್ರಿಗೊಂದು ಅವ್ರಿಗೊಂದು ಅವ್ರಿಗೊಂದು ಆಗಿರೋದಕ್ಕೆ ಸಾಧ್ಯ ಇಲ್ಲ ಸುಮ್ಮನೆ ಉದಾಹರಣೆಗೆ ಹೇಳೋದಿದ್ರೆ ನನ್ನ ಆಹಾರ ಕ್ರಮ ಸರಿಯಾಗಿದ್ದರೆ ನನ್ನ ದೇಹ ಚೆನ್ನಾಗಿರುತ್ತೆ ನನ್ನ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋಂಥ ಒಂದು ನಿಯಮ ಇದು ಒಬ್ರೊಬ್ರಿಗೂ ಬೇರೆ ಬೇರೆನಾ ಅವರವರ ಅನುಸಾರ ಇದು ಬೇರೆ ಆಗ್ತಾ ಹೋಗುತ್ತಾ ಸಾಧ್ಯ ಇಲ್ಲ ಎಲ್ಲರಿಗೂ ಒಂದೇ ಸರಿಯಾದ ಆಹಾರ ಕ್ರಮವನ್ನು ಯಾರ್ಯಾರು ಪಾಲಿಸ್ತಾರೋ ಅವರೆಲ್ರಿಗೂ ಆರೋಗ್ಯ ಸಿಗುತ್ತೆ ಅನ್ನೋದು ಎಲ್ಲರಿಗೂ ಒಂದೇ ನಿಯಮ ಹಾಗಾಗಿ ಧರ್ಮವೂ ಕೂಡ ಎಲ್ಲರಿಗೂ ಒಂದೇ ಯಾವತ್ತೂ ಕೂಡ ಧರ್ಮ ಬೇರೆ ಬೇರೆ ಆಗಕ್ಕೆ ಸಾಧ್ಯ ಇಲ್ಲ ಯಾವುದು ಆ ಧರ್ಮ ಅದೇ ಈ ಜಗತ್ತಿನ ನಿಯಮಗಳು ಭಗವಂತ ಈ ಜಗತ್ತನ್ನ ಸೃಷ್ಟಿ ಮಾಡಬೇಕಾದ್ರೆ ಯಾವ ನಿಯಮಗಳನ್ನು ಇದರಲ್ಲಿ ಇಟ್ಟಿದ್ದಾನೆ ಅಂತ ನಾವು ಅರ್ಥ ಮಾಡ್ಕೊಳ್ತೀವಲ್ಲ ಅದು ಧರ್ಮ ಅದನ್ನೇ ಕರಿತೀವಿ ಮಾನವೀಯ ಧರ್ಮ ಅಂತ ಅದನ್ನೇ ಇನ್ನೊಂದು ಹೆಸರಿನಿಂದ ಕರಿತೀವಿ ವೈದಿಕ ಧರ್ಮ ಅಂತ ವೇದ ವೈದಿಕ ಧರ್ಮ ಅಂತ ಹೇಳಿದ ತಕ್ಷಣ ಮತ್ತೆ ನಮಗೆ ಸಣ್ಣದ ಗೊಂದಲ ಶುರುವಾಗುತ್ತೆ ಎಲ್ರಿಗೂ ಇರೋ ಇದು ಎಲ್ರಿಗೂ ಸಂಬಂಧಪಟ್ಟಿದ್ದ ಹೌದಾ ಅಲ್ವಾ ಅಂತ ಖಂಡಿತವಾಗಿ ವೈದಿಕ ಧರ್ಮ ಅನ್ನುವಂಥದ್ದು ಇಂತಹ ಜಗತ್ತಿನ ನಿಯಮಗಳನ್ನು ಅಂದರೆ ಎಲ್ರಿಗೂ ಎಲ್ಲ ಕಾಲಕ್ಕೂ ಎಲ್ಲ ಸ್ಥಳಗಳಲ್ಲೂ ಸಲ್ಲುವಂತಹ ಯಾವುದೇ ಜಾತಿ ಮತ ಲಿಂಗಗಳ ಭೇದವಿಲ್ಲದೆ ಎಲ್ರಿಗೂ ಕೂಡ ಮಾರ್ಗದರ್ಶನ ಮಾಡುವಂತಹ ಏಕೈಕ ಗ್ರಂಥ ಜಗತ್ತಿನಲ್ಲಿರೋದಾದರೆ ಅದು ವೇದಗಳು ಮಾತ್ರ ನಮಗಿಲ್ಲಿ ಒಂದು ಸಣ್ಣ ಗೊಂದಲ ಇದೆ ಏನಪ್ಪ ಅಂತಂದರೆ ನಾವು ಧರ್ಮಕ್ಕೂ ಮತ್ತು ಮತಕ್ಕೂ ತಳಕು ಹಾಕೊಂಡ್ಬಿಟ್ಟಿದ್ವಿ ಮತ ಬೇರೆ ಧರ್ಮ ಬೇರೆ ಈ ಒಂದು ವ್ಯತ್ಯಾಸವನ್ನು ನಾವು ಯಾವತ್ತೂ ಕಂಡುಕೊಳ್ಬೇಕು ವೈದಿಕ ಧರ್ಮವೇ ಹೊರತು ವೈದಿಕ ಯಾವತ್ತೂ ಕೂಡ ಮತ ಅಲ್ಲ ಯಾರೋ ಒಬ್ಬರ ಅಭಿಪ್ರಾಯ ಅಲ್ಲ ಮತ ಅಂತಂದರೆ ಯಾವುದೋ ಒಂದು ಸಮುದಾಯದ ನಂಬಿಕೆ ಯಾವುದೋ ಒಂದು ವ್ಯಕ್ತಿಯ ಅಭಿಪ್ರಾಯ ಯಾರೋ ಒಬ್ಬರು ಅವರ ಜ್ಞಾನದ ಸೀಮಿತತೆಯಲ್ಲಿ ಹೇಳಿದಂಥ ವಿಷಯಕ್ಕೆ ಮತ ಅಂತ ಕರಿತೀವಿ ಆದರೆ ಇದೆಲ್ಲವನ್ನೂ ಮೀರಿ ಕೇವಲ ಸತ್ಯವನ್ನು ಮಾತ್ರ ಹೇಳಿದ್ರೆ ಅದನ್ನು ಧರ್ಮ ಅಂತ ಕರೀತಾರೆ ಯಾವುದೇ ವ್ಯಕ್ತಿಯ ಹೆಸರನ್ನು ಹೇಳದೆ ಯಾವುದೇ ಒಬ್ಬರು ಕೂಡ ಇಂಥವ್ರು ಇದನ್ನು ಅನುಸರಿಸ್ಬೋದು ಅನುಸರಿಸಬಾರ್ದು ಅನ್ನೋದನ್ನು ಹೇಳದೆ ಎಲ್ಲರಿಗೋಸ್ಕರ ತೆರೆದಿಟ್ಟಂತಹ ಮನುಷ್ಯ ಕೇವಲ ಮನುಷ್ಯ ಮಾತ್ರವರಿಗೆ ಕೊಟ್ಟಂತಹ ಒಂದು ಮಾರ್ಗದರ್ಶನ ಜಗತ್ತಲ್ಲಿ ಇರೋದಾದರೆ ಅದು ವೇದಗಳು ಮಾತ್ರ ಬೇರೆ ಯಾವುದೂ ಅಲ್ಲ ಇದನ್ನೇ ಧರ್ಮ ಅಂತ ಹೇಳಿ ಕರೆದಿರೋದು ಇಂತಹ ಧರ್ಮವನ್ನು ನಾವು ಯಾವಾಗ ಅನುಸರಿಸ್ತೀವಿ ಅವಾಗ ಖಂಡಿತವಾಗಿ ಸಮಾಜ ಸುಖ ಶಾಂತಿ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಆಗುತ್ತೆ ಅನೇಕ ಕಾರಣಗಳಿಂದ ನಮ್ಮ ಮೇಲೆ ಆದಂತಹ ದಾಳಿಗಳಿರ್ಬೋದು ಅಥವಾ ಕೆಲವು ಕಾಲದಲ್ಲಿ ಆದಂತಹ ಬದಲಾವಣೆಗಳಿರ್ಬೋದು ಈ ಎಲ್ಲ ಕಾರಣಕ್ಕೆ ನಾವು ವೇದಗಳ ಪರಂಪರೆಯನ್ನು ವೇದ ನಮಗೆ ಏನು ತಿಳಿಸತ್ತೆ ಅನ್ನೋಂಥ ಪರಂಪರೆಯನ್ನು ನಾವು ಸಾಕಷ್ಟು ಕಳ್ಕೊಂಡಿದ್ದೀವಿ ಆದರೆ ಮತ್ತೆ ನಾವು ವೇದಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಈ ಸಮಾಜ ಚೆನ್ನಾಗಿರೋದಕ್ಕೆ ಸಾಧ್ಯ ಇದೆ ಒಂದು ಉದಾಹರಣೆಯನ್ನು ನಿಮ್ಮೆದುರುಗಿಡ್ತೀನಿ ನಮಗೆ ಗೊತ್ತಾಗುತ್ತೆ ಹೇಗೆ ವೇದದ ವಿಷಯಗಳು ನಮ್ಮೆಲ್ಲರಿಗೂ ಸೇರಿದಂಥದ್ದು ನಮ್ಮ ಜೀವನದಲ್ಲಿ ಹೆಜ್ಜೆ ಹೆಜ್ಜೆಗೂ ಮಾರ್ಗದರ್ಶನ ಮಾಡುವಂಥದ್ದು ಅಂತ ನಾವೆಲ್ಲರೂ ಕೂಡ ಇಲ್ಲಿ ಗಾಯತ್ರಿ ಜಪವನ್ನು ಮಾಡಿದೀವಿ ಆ ಗಾಯತ್ರಿ ಮಂತ್ರದ ಒಂದು ಉದಾಹರಣೆ ತಗೊಂಡ್ರೆ ಸಾಕು ವೇದಗಳ ಮಹತ್ವ ನಮ್ಗೆ ಅರ್ಥ ಆಗತ್ತೆ ಹೇಗೆ ವೇದಗಳ ಉಚ್ಚಾರಣೆ ಮಾಡೋದಕ್ಕೆ ಒಂದು ಪಾವಿತ್ರ್ಯ ಇದೆಯೋ ಉಚ್ಚಾರಣೆ ಮಾಡೋದ್ರಿಂದ ಸಾಕಷ್ಟು ನಮಗೆ ಲಾಭಗಳಿದೆಯೋ ಹಾಗೆಯೇ ವೇದಗಳ ಅರ್ಥವನ್ನ ತಿಳಿದಾಗ ಆ ಉಚ್ಚಾರಣೆಯ ಪರಿಪೂರ್ಣತೆ ನಮಗೆ ಸಿಗತ್ತೆ ಜೀವನದಲ್ಲಿ ಆಚರಣೆ ಮಾಡಿದಾಗ ನಿಜವಾಗ್ಲೂ ಅದರ ಸಾರ್ಥಕತೆ ಉಂಟಾಗತ್ತೆ ಏನು ಗಾಯತ್ರಿ ಮಂತ್ರದ ಅರ್ಥ ಓಂ ಭೂಹು ಭುವಃ ಸ್ವಹ ಓಂ ಅಂತಂದರೆ ರಕ್ಷಕನಾದಂಥ ಭಗವಂತನಿಗೆ ಇರುವಂಥ ಹೆಸರು ಭೂಹು ಭುವಃ ಸ್ವಹ ಅಂತಂದರೆ ಸತ್ಯ ಸ್ವರೂಪನಾಗಿದ್ದಾನೆ ಮತ್ತು ಎಲ್ಲೆಡೆಯೂ ಇದ್ದಾನೆ ಭಗವಂತ ಇದ್ದಾನೆ ಇದ್ದಾಳೆ ಇದೆ ನಾವು ಯಾವ ಸ್ವರೂಪದಲ್ಲಿ ಬೇಕಾದರೂ ಹೇಳ್ಬೋದು ಭಗವಂತ ಅನ್ನೋವಂಥ ಶಕ್ತಿಯನ್ನು ಇಲ್ಲಿ ಹೇಳ್ತಾ ಇರೋವಂಥದ್ದು ಸ್ವಹ ಅಂತಂದರೆ ಆನಂದ ಸ್ವರೂಪನಾಗಿದ್ದಾನೆ ಆ ಭಗವಂತನ ಹತ್ರ ಒಂದು ಶಕ್ತಿ ಇದೆ ದೇವಸ್ಯ ಅಂತಂದರೆ ಭಗವಂತ ನಮಗೆ ಎಲ್ಲವನ್ನೂ ಕೊಟ್ಟಿರುವಂತಹ ಭಗವಂತ ಸವಿತುಹು ಅಂತಂದರೆ ಪ್ರೇರಕನಾದಂತಹ ಭಗವಂತ ಸವಿತುಹು ದೇವಸ್ಯ ಅಂತಹ ಭಗವಂತನ ಒಂದು ಗುಣ ಆ ಗುಣ ನಾವೆಲ್ಲರೂ ಕೂಡ ಧೀಮಹಿ ಧರಿಸೋಣ ಅಂತ ಹೇಳ್ತಾ ಇದೆ ಎಂತಹ ಗುಣ ಅಂತ ಗುಣ ಅದು ಅಂತಂದರೆ ವರೆಣ್ಯಂ ವರೇಣ್ಯಂ ಅಂತಂದರೆ ಎಲ್ಲರೂ ಸ್ವೀಕರಿಸಲೇಬೇಕು ಅಂತಹ ಒಂದು ಗುಣ ಯಾವುದಪ್ಪ ಅದು ಅಂತಂದರೆ ಭರ್ಗಹ ಇಡೀ ಮಂತ್ರದಲ್ಲಿ ಮುಖ್ಯವಾಗಿ ಹೇಳಿರೋ ಪದವೇ ಅದು ಅಂತ ಹೇಳಿ ಭರ್ಗಸ್ ಅಂದರೆ ಅದು ಎಂತಹ ಶಕ್ತಿ ಸುಡುವಂತಹ ಶಕ್ತಿ ಯಾವುದನ್ನು ಸುಡುವಂಥದ್ದು ಅಂತಂದರೆ ಪಾಪಗಳನ್ನು ಸುಡುವಂತಹ ಶಕ್ತಿಗೆ ಭರ್ಗಸ್ ಅಂತ ಹೇಳಿ ಕರೆದಿದ್ದಾರೆ ಪಾಪಗಳನ್ನು ಸುಡೋದು ಅಂದರೆ ಏನು ನಾ ಮಾಡಿಬಿಟ್ಟೆ ನನಗೆ ಶುಗರ್ ಇದೆ ಆದ್ರೂ ನಾನು ಹೋಗಿ ಒಂದು ಅರ್ಧ ಕೆ ಜಿ ಸ್ವೀಟ್ ತಿಂದಾಯ್ತು ಇವಾಗೇನು ಏನು ಮಾಡೋಣ ಈಗೇನು ಮಾಡೋಕ್ಕಾಗಲ್ಲ ಪಾಪಗಳನ್ನು ಸುಡುವುದು ಅಂದರೆ ಅದರ ಅರ್ಥ ಮಾಡೋಕ್ಕೆ ಮುಂಚೆ ಯಾವುದೇ ಕೆಲಸ ಮಾಡೋಕ್ಕೆ ಮುಂಚೆ ಮೊದಲು ಆಲೋಚನೆಗಳು ಇಲ್ಲಿ ಬರುತ್ತೆ ಅದನ್ನ ಯಾವಾಗ ನಾವು ಸರಿ ಮಾಡ್ತೀವೋ ಸುಡ್ತಾ ಹೋಗ್ತೀವೋ ಅವಾಗ ತನ್ನಿಂದಾನೇ ಜೀವನವೂ ಕೂಡ ಸರಿಯಾಗ್ತಾ ಹೋಗುತ್ತೆ ಆ ಪಾಪವನ್ನು ಅಂದರೆ ಪಾಪದ ಚಿಂತನೆಗಳನ್ನ ಸುಡಬೇಕು ಅನ್ನೋಂಥದ್ದು ಗಾಯತ್ರಿ ಮಂತ್ರದ ತಾತ್ಪರ್ಯ ಯಾರ್ಯಾರು ಗಾಯತ್ರಿ ಮಂತ್ರವನ್ನು ಉಚ್ಚಾರಣೆ ಮಾಡ್ತಾರೆ ಅವರು ನೆನಪಿಸ್ಕೊಳ್ತೀವಿ ಮತ್ತೊಮ್ಮೆ ಏನು ನನ್ನ ತಲೆಯಲ್ಲಿ ಯಾವುದೇ ಪಾಪ ಚಿಂತನೆಗಳು ಬರೋದು ಬೇಡ ಯಾವುದೇ ತಪ್ಪಾದಂತಹ ಚಿಂತನೆಗಳು ನನ್ನ ತಲೆಯಲ್ಲಿ ಬರೋದು ಬೇಡ ಯಾಕೆಂದ್ರೆ ಭಗವಂತನಲ್ಲಿರುವಂಥ ಈ ಶಕ್ತಿಯನ್ನು ಧೀಮಹಿ ನಾವೆಲ್ಲರೂ ಧರಿಸ್ಕೊಳ್ಳೋಣ ಅಂಥೇಳಿ ಇನ್ನು ಮುಂದಿನ ಸಾಲು ಧಿಯೋ ಯೋನ ಪ್ರಚೋದಯ ಹಾಗಾಗಿ ನಮ್ಮ ಧೀಶಕ್ತಿ ಏನಿದೆ ಅಂದರೆ ಬುದ್ಧಿ ಮತ್ತು ಕೆಲಸ ಮಾಡುವಂತಹ ಶಕ್ತಿ ಇದು ಹೆಚ್ಚಾಗ್ಲಿ ಅಂತ ಈಗ ಹೇಳಿ ಈ ಮಂತ್ರ ಏನು ಹೇಳ್ತಾ ಇದೆ ಈ ವಿಷಯ ಯಾರಕ್ಕೆ ಸೇರಿದ್ದು ಯಾರಿಗಲ್ಲ ಎಲ್ಲರಿಗೂ ಸೇರಿದ್ದು ಯಾವ ಕಾಲಕ್ಕೆ ಸೇರಿದ್ದು ಯಾವ ಕಾಲಕ್ಕಲ್ಲ ಎಲ್ಲ ಕಾಲಕ್ಕೂ ಸೇರಿದ್ದು ನಾವು ಈ ಅರ್ಥವನ್ನ ತಿಳಿದು ಇವತ್ತಿನ ಸಮಾಜಕ್ಕೆ ನಾವು ಇದನ್ನು ಪ್ರತಿಪಾದನೆ ಮಾಡದೇ ಇರೋ ಕಾರಣದಿಂದಲೇ ವೈದಿಕ ಧರ್ಮದ ಬಗ್ಗೆ ಸಾಕಷ್ಟು ಅಪನಂಬಿಕೆಗಳು ಅಥವಾ ಅಪವ್ಯಾಖ್ಯೆಗಳು ನಡೀತಾ ಇರುವಂಥದ್ದು ಇವಾಗ ಯಾವುದೇ ಒಬ್ಬ ಬ್ರಹ್ಮಚಾರಿಗೆ ನಾವೊಂದು ಉಪನಯನ ಮಾಡಿ ನೀನು ಗಾಯತ್ರಿ ಜಪ ಮಾಡಬೇಕಪ್ಪ ಅಂತ ಹೇಳ್ತೀವಿ ಗಾಯತ್ರಿ ಜಪ ಯಾಕೆ ಮಾಡಬೇಕು ಪ್ರಶ್ನೆ ಕೇಳ್ತಾರೋ ಇಲ್ವೋ ಕೇಳ್ತಾರೆ ನಮ್ಮ ಹತ್ರ ಸರಿಯಾದಂಥ ಉತ್ತರ ಇದೆಯಾ ಅವ್ರಿಗೆ ಅರ್ಥ ಮಾಡಿಸುವಂತ ವೈಜ್ಞಾನಿಕವಾದಂಥ ಉತ್ತರ ನಮ್ಮ ಹತ್ರ ಇದ್ದರೆ ನಾವು ಖಂಡಿತ ಅವ್ರನ್ನ ವೈದಿಕ ಧರ್ಮಕ್ಕೆ ಎಳ್ಕೊಂಡು ಬರ್ಬೋದು ಯಾವಾಗ ನಮ್ಮ ಹತ್ರ ಉತ್ತರ ಇಲ್ಲ ಯಾವಾಗ ನಾವು ಅದರ ಬಗ್ಗೆ ಸರಿಯಾದಂಥ ಅರಿವನ್ನು ಮೂಡಿಸ್ಕೊಂಡಿಲ್ಲ ಖಂಡಿತ ನಾವು ಮುಂದಿನ ಜನಾಂಗಕ್ಕೆ ಅದನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ ಕೊಡ್ಬೋದು ಹೇಳಬೇಕು ನೋಡಪ್ಪ ಗಾಯತ್ರಿ ಮಂತ್ರ ಇರೋದು ಹಾಗೆ ಬೆಳಗ್ಗೆ ಮನೆ ಕ್ಲೀನ್ ಮಾಡ್ತೀವಿ ಸಂಜೆ ಹೊತ್ತಿಗೆ ಏನಾಗುತ್ತೆ ಮತ್ತು ಕಸ ಬೀಳುತ್ತೆ ಮತ್ತೆ ಗುಡಿಸ್ತೀವಿ ಬೆಳಗ್ಗೆ ಮತ್ತೆ ಗುಡಿಸ್ತೀವಿ ಅದೇ ಥರನೇ ನಮ್ಮ ತಲೆಯಲ್ಲೂ ಬೇಕಾದಷ್ಟು ಕೆಟ್ಟ ಆಲೋಚನೆಗಳು ಬರ್ತಾ ಇರುತ್ತೆ ಬೆಳಗ್ಗೆ ಒಂದು ಸರ್ತಿ ಗಾಯತ್ರಿ ಜಪ ಮಾಡ್ತೀವಿ ಏನಾಗುತ್ತೆ ಶುದ್ಧ ಮಾಡ್ಕೊಳ್ತೀವಿ ಮತ್ತೆ ಸಂಜೆ ಹೊತ್ತಿಗೆ ಏನೇನೇನೇನೋ ಆಗೋಗುತ್ತೆ ಅಯ್ಯೋ ಅವ್ರಿಗೇನು ತೊಂದರೆ ಮಾಡಲಿ ಇವ್ರನ್ನೇನು ಬೈಲಿ ಓ ಅವ್ರು ಅವತ್ತು ನನಗೇನೋ ಮಾಡಿದ್ರು ಅವ್ರಿಗೇನು ನಾನು ಮೋಸ ಮಾಡಲಿ ಈ ಥರ ಎಲ್ಲ ಮತ್ತೆ ಬಂದುಬಿಡತ್ತೆ ಮತ್ತೆ ಸಂಜೆ ಏನು ಮಾಡಬೇಕು ಅದನ್ನು ಮತ್ತೆ ಎಲ್ಲ ಸ್ವಚ್ಛ ಮಾಡಬೇಕು ಇದಕ್ಕೋಸ್ಕರ ಗಾಯತ್ರಿ ಜಪ ಮಾಡಬೇಕು ಅಂತ ನಾವು ನಮ್ಮ ಮಕ್ಳಿಗೆ ಹೇಳಿಕೊಟ್ಟಿದ್ದೆ ಆದರೆ ಖಂಡಿತವಾಗಿಯೂ ಅವ್ರು ಮಾಡ್ತಾರೆ ನಮ್ಮ ಈ ಒಂದು ವೈದಿಕ ಧರ್ಮದಲ್ಲಿ ವೈದಿಕ ಪರಂಪರೆಯಲ್ಲಿ ಏನೇನಿದೆಯೋ ಇದೆಲ್ಲವಕ್ಕೂ ಕೂಡ ಸರಿಯಾದಂತಹ ವೈಜ್ಞಾನಿಕವಾದಂತಹ ಅರ್ಥ ಇದೆ ಸುಮ್ಸುಮ್ಮೆ ಮಾಡಿರೋಂಥದ್ದಲ್ಲ ಜಗತ್ತಿನ ನಿಯಮಕ್ಕೆ ಅನುಗುಣವಾಗಿ ಹೇಗೆ ಬದುಕಬೇಕು ಅನ್ನೋವಂಥದನ್ನು ಹೇಳ್ಕೊಡೋದಕ್ಕೆ ವೈದಿಕ ಧರ್ಮ ಇರೋವಂಥದ್ದು ಹಾಗಾಗಿ ಅದನ್ನು ಸರಿಯಾಗಿ ಅರಿತುಕೊಳ್ಳೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ ಯಾಕೆ ಅಂದರೆ ನಾವೆಲ್ಲರೂ ಕೂಡ ಆಸ್ತಿಕರಿದ್ದೀವಿ ವೇದಗಳ ಬಗ್ಗೆ ಶ್ರದ್ಧಾಳುಗಳಾಗಿದ್ದೀವಿ ವಿಪ್ರರು ಅಂತ ಹೇಳಿ ಕರೆಸ್ಕೊಂಡಿದ್ದೀವಿ ವಿಪ್ರರಲ್ಲದೆ ಇನ್ಯಾರು ಈ ಕೆಲಸ ಮಾಡೋದಕ್ಕೆ ಸಾಧ್ಯ ನಿರುಕ್ತ ಅನ್ನೋವಂಥ ಒಂದು ಶಾಸ್ತ್ರದಲ್ಲಿ ಯಾಸ್ಕಾಚಾರ್ಯರು ಹೇಳ್ತಾರೆ ವಿಪ್ರ ವಿಪ್ರಹ ಅಕಸ್ಮಾತ್ ವಿಪ್ರ ಅನ್ನೋಂಥ ಪದಕ್ಕೆ ಅರ್ಥ ಏನು ಅಂತ ವಿಶೇಷ ಪ್ರಜ್ಞಾವಾನ್ ವಿಪ್ರಹ ಅಂತ ಯಾರಿಗೆ ವಿಶೇಷವಾದಂತಹ ಜ್ಞಾನ ಇದೆಯೋ ಸಾಮಾನ್ಯವಾಗಿ ನಾವು ಏನು ಜಗತ್ತಿನಲ್ಲಿ ಕಾಣ್ತೀವಿ ಏನು ಜಗತ್ತಿನಲ್ಲಿ ನೋಡ್ತೀವಿ ಅದಕ್ಕಿಂತ ಹೆಚ್ಚು ಒಂದು ಹೆಜ್ಜೆ ಮುಂದಿಟ್ಟು ವಿಶೇಷವಾದಂತಹ ಜ್ಞಾನವನ್ನು ಪಡ್ಕೊಳ್ಳುವಂತಹ ಸಾಮರ್ಥ್ಯ ಯಾರಿಗಿದೆಯೋ ಅವರನ್ನು ವಿಪ್ರ ಅಂತ ಹೇಳಿ ಕರೆದಿದ್ದಾರೆ ಅಂತಹ ವಿಪ್ರರ ಕರ್ತವ್ಯ ಏನು ನಾವು ಈ ಜ್ಞಾನವನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು ಹತ್ತು ಜನರಿಗೆ ಈ ಜ್ಞಾನವನ್ನು ಹಂಚಬೇಕು ಅವ್ರಿಗೆ ಈ ದಾರಿಯಲ್ಲಿ ಮುಂದೆ ಹೋಗೋದಕ್ಕೆ ಪ್ರೇರಣೆಯನ್ನು ಕೊಡಬೇಕು ಈ ಮಾತನ್ನು ಹೇಳ್ತಾ ಇನ್ನೊಂದು ವಿಷಯವನ್ನು ನಾನು ಖಂಡಿತ ಹೇಳಲೇಬೇಕು ಈ ಒಂದು ಪರಂಪರೆ ಧರ್ಮ ಅನ್ನೋಂಥದ್ದು ಅವಿರತವಾಗಿ ಮುಂದಕ್ಕೆ ಹರ್ಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ಆ ಕರ್ತವ್ಯ ಮೊದಲನೇದಾಗಿ ಮಹಿಳೆಯರಿಗೇ ಸೇರಿದ್ದು ಬೇರೆ ಯಾರಿಗೂ ಅಲ್ಲ ಭಗವದ್ಗೀತೆಯಲ್ಲಿ ಅರ್ಜುನ ಒಂದು ಮಾತು ಹೇಳ್ತಾನೆ ನಾನು ಯುದ್ಧ ಮಾಡಲ್ಲ ಅಂತ ಅನ್ನೋ ಕಾರಣಗಳನ್ನು ಕೊಡ್ತಾನೆ ಕೃಷ್ಣನ್ಗೆ ಕೊಡಬೇಕಾದ್ರೆ ಒಂದು ಮಾತು ಹೇಳ್ತಾನೆ ಏನು ಅಂತಂದರೆ ಈ ಯುದ್ಧದಿಂದ ಅನೇಕ ಹಿರಿಯರು ದಾನಿಗಳು ಎಲ್ಲರೂ ಕೂಡ ಸತ್ತು ಹೋಗ್ತಾರೆ ಹಾಗೆ ಗಂಡಸರು ಕೂಡ ಸಾಯ್ತಾರೆ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲದೆ ಹೋಗುತ್ತೆ ಅವಾಗ ಹೆಣ್ಮಕ್ಳು ರಕ್ಷಣೆ ಇಲ್ಲದೆ ಇದ್ದಾಗ ಎಲ್ಲವೂ ಕೂಡ ವ್ಯತ್ಯಾಸ ಆಗುತ್ತೆ ಅಂತ ಹೆಣ್ಮಕ್ಳಲ್ಲಿ ಯಾವಾಗ ಸರಿಯಾದಂತಹ ರೀತಿ ನೀತಿಗಳು ಉಳಿಯಲ್ವೋ ಅವಾಗ ಇಡೀ ಸಮಾಜದಲ್ಲಿ ಜಾಯತೆ ವರ್ಣ ಸಂಕರಹ ಅಂತ ಹೇಳಿ ಹೇಳ್ತಾನೆ ಸ್ತ್ರೀ ಶು ದುಷ್ಟ ಜಾಯತೆ ವರ್ಣ ಸಂಕರಹ ಅಂದರೆ ಹೆಣ್ಮಕ್ಳಲ್ಲಿ ಯಾವಾಗ ನಾವು ಧರ್ಮದ ಅವನತಿಯನ್ನು ಕಾಣ್ತೀವಿ ಅಲ್ಲಿಗೆ ಇಡೀ ಸಮಾಜ ಕುಸಿದು ಹೋಯಿತು ಅಂತಾನೆ ಅರ್ಥ ಸಂಸ್ಕೃತದಲ್ಲಿ ಎರಡು ಪದಗಳಿದೆ ತಾಯಿಗೆ ಒಂದು ಜನನಿ ಅಂತ ಇನ್ನೊಂದು ಮಾತ ಅಂತ ಹೇಳಿ ಜನನಿ ಅಂತಂದರೆ ಯಾರು ಯಾರು ನಮ್ಮ ಹುಟ್ಟಿಗೆ ಕಾರಣಳಾಗ್ತಾಳೋ ಅವಳನ್ನ ಜನನಿ ಅಂತ ಕರೀತಾರೆ ಮಾತ ಅಂತಂದರೆ ಯಾರು ಯಾರು ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ತಾಳೋ ಅವಳನ್ನು ಮಾತಾ ಅಂತ ಕರೀತಾರೆ ಜನನಿ ಅಂದರೆ ಹುಟ್ಟಿಗೆ ಕಾರಣಳಾದವಳು ಮಾತ್ರ ಆದರೆ ತಾನು ಹೆತ್ತಂತಹ ಮಗುವಿನ ಅಥವಾ ಯಾವುದೇ ವ್ಯಕ್ತಿಯ ಒಂದು ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಿ ಸಮಾಜಕ್ಕೆ ಉಪಯೋಗವಾಗೋ ರೀತಿಯಲ್ಲಿ ಅವನನ್ನು ನಾವು ಅಥವಾ ಅವನನ್ನು ಅಥವಾ ಅವಳನ್ನು ಬೆಳೆಸಿ ಸಮಾಜಕ್ಕೆ ಅರ್ಪಣೆ ಮಾಡಿದ್ವಿ ಅಂತಂದರೆ ಅವಳಿಗೆ ಹೆಸರು ಮಾತಾ ಅಂತ ಹೇಳಿ ನಾವು ನಿಜವಾದಂತಹ ಮಾತೆಯರಾಗಬೇಕು ಅಂತಂದರೆ ಜನನೀಯರಾಗೋದೇನೋ ಸುಲಭ ಯಾಕೆ ಅಂತಂದರೆ ಪ್ರಾಣಿಗಳಿಗೂ ಸಹಜ ಮನುಷ್ಯರಿಗೂ ಸಹಜ ಆದರೆ ಮಾತೆಯರಾಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಾಕಷ್ಟು ತ್ಯಾಗ ಪರಿಶ್ರಮ ಮತ್ತು ಮುಖ್ಯವಾಗಿ ಜ್ಞಾನದ ಅವಶ್ಯಕತೆ ವೈದಿಕ ಜ್ಞಾನದ ಅವಶ್ಯಕತೆ ಧರ್ಮ ಜ್ಞಾನದ ಅವಶ್ಯಕತೆ ನಮ್ಮೆಲ್ಲರಿಗೂ ಕೂಡ ಖಂಡಿತ ಇದ್ದೇ ಇದೆ ನಾವು ಮಕ್ಕಳಿಗೆ ಹೇಳ್ತೀವಿ ನೀನು ಸರಿಯಾದ ಇರು ಅಂತ ಆದರೆ ನಾವೇನು ಮಾಡ್ತೀವಿ ಬೆಳಗ್ಗಿಂದ ಸಂಜೆವರೆಗೂ ಅತ್ತೆ ಸೊಸೆ ಜಗಳ ಮಾಡೋವಂಥದ್ದು ಇವರು ಅವ್ರಿಗೆ ವಿಷ ಹಾಕಿದ್ರು ಅನ್ನೋಂಥದ್ದು ಹೆಣ್ಮಕ್ಳಿಗೆ ಖಳನಾಯಕಿರು ಅಂತ ತೋರಿಸೋ ಅಂಥದ್ದು ಇಂಥ ಸೀರಿಯಲ್ಗಳನ್ನು ಬೆಳಗಿಂದ ರಾತ್ರಿವರೆಗೂ ನಮ್ಮ ಮನೇನಲ್ಲಿ ಆನ್ ಮಾಡಿರ್ತೀವಿ ನಮ್ಮ ಮಕ್ಕಳಿಗೆ ಹೇಗೆ ಸಂಸ್ಕಾರ ಸಿಗುತ್ತೆ ತಾಯಂದರಿಗೆ ಜ್ಞಾನ ಇಲ್ಲ ಅಂತಂದರೆ ಮನೆಯಲ್ಲಿರುವಂತಹ ಹೆಣ್ಮಕ್ಳಿಗೆ ಜ್ಞಾನವನ್ನು ಹಂಚಲಿಲ್ಲ ಅಂತಂದರೆ ಮಕ್ಕಳಿಗೆ ಎಲ್ಲಿಂದ ಜ್ಞಾನ ಸಿಗುತ್ತೆ ಇದು ಪ್ರಕೃತಿ ನಮಗೆ ಕೊಟ್ಟಂತಹ ಒಂದು ಜವಾಬ್ದಾರಿ ನಮಗೆ ಕೊಟ್ಟಂತಹ ಒಂದು ವರದಾನ ಏನಪ್ಪ ಅಂತಂದರೆ ಯಾವುದೇ ಮಗು ಇರ್ಬೋದು ತಾಯಿಯ ಸಂಸ್ಕಾರ ತಾಯಿಯ ಒಂದು ಪ್ರಭಾವ ಅದರ ಮೇಲೆ ಹೆಚ್ಚಾಗತ್ತೆ ಪುರುಷರದ್ದು ಯಾವ ಹೊಣೆಗಾರಿಕೆಯೂ ಇಲ್ಲ ಅಂತ ನಾನು ಹೇಳಲ್ಲ ಖಂಡಿತ ಪುರುಷರಿಗೂ ಹೊಣೆಗಾರಿಕೆ ಇದೆ ತಂದೆಯರಿಗೂ ಹೊಣೆಗಾರಿಕೆ ಇದ್ದೇ ಇದೆ ಆದರೆ ತಾಯಂದಿರ ಪ್ರಭಾವ ಖಂಡಿತವಾಗಿ ಮಕ್ಕಳ ಮೇಲೆ ಹೆಚ್ಚಾಗತ್ತೆ ಅಂತ ಅನೇಕ ಉದಾಹರಣೆಗಳನ್ನು ನಾವು ಇತಿಹಾಸದಲ್ಲೂ ಕೂಡ ನೋಡ್ತಾನೆ ಬಂದಿದ್ದೀವಿ ಹಾಗಿದ್ಮೇಲೆ ತಾಯಂದಿರ ಕರ್ತವ್ಯ ಇನ್ನೂ ಹೆಚ್ಚಿದೆ ಯಾಕೆ ಅಂತಂದ್ರೆ ಆ ವ್ಯಕ್ತಿತ್ವ ನಿರ್ಮಾಣ ಮಾಡುವಂಥ ಒಂದು ಸಾಮರ್ಥ್ಯ ಇದೆಯಲ್ಲ ಅದು ಪ್ರಕೃತಿ ದತ್ತವಾಗಿ ಬಂದಿರುವಂಥದ್ದು ಹೆಣ್ಣಿಗೆ ಮಾತ್ರ ವೇದ ಒಂದು ಕಡೆ ಹೇಳುತ್ತೆ ಬ್ರಹ್ಮಾಪರಂ ಯುಜ್ಯತಾಂ ಬ್ರಹ್ಮಪೂರ್ವ್ಯಂ ಬ್ರಹ್ಮಾಂತತೋ ಮಧ್ಯತೋ ಬ್ರಹ್ಮ ಸರ್ವತಃ ಅನಾವ್ಯಾಧಾಂ ದೇವಪುರಾಂ ಪ್ರಪದ್ಯ ಶಿವಾಸ್ಯೋನ ಪತಿಲೋಕೆ ವಿರಾಜ ಅಂತ ಅಂದರೆ ಹೆಣ್ಣೆ ನಿನಗೆ ಯಾವತ್ತೂ ಕೂಡ ನಿನ್ನ ಜೊತೆ ಇರೋವಂಥದ್ದು ಒಂದು ವಸ್ತು ಅದನ್ನು ನೀನು ನಿನ್ನ ವಾರ್ಧಕ್ಯದಲ್ಲಾಗ್ಲಿ ನಿನ್ನ ಯೌವನದಲ್ಲಾಗಲಿ ಅಥವಾ ನಿನ್ನ ಬಾಲ್ಯದಲ್ಲಾಗ್ಲಿ ನೀನು ತಾಯಿ ಮನೇಲಿರೋವಾಗಲಿ ಗಂಡನ ಮನೇಲಿರವಾಗಲಿ ಎಲ್ಲ ಸಮಯದಲ್ಲೂ ನಿನ್ನ ಜೊತೆಗಿಟ್ಕೋ ಅದು ಯಾವುದಪ್ಪ ಅಂತಂದರೆ ಬ್ರಹ್ಮ ಬ್ರಹ್ಮ ಅಂತಂದರೆ ಜ್ಞಾನ ವೇದ ಜ್ಞಾನ ಈ ಜ್ಞಾನವನ್ನು ಯಾವತ್ತವರೆಗೂ ವೇದ ಜ್ಞಾನ ಅಂದರೆ ಬೇರೆ ಅಲ್ಲ ಮಾನವೀಯ ಧರ್ಮ ಅಷ್ಟೆ ನಾವು ಯಾವ ರೀತಿ ನಡೆಯೋದ್ರಿಂದ ನಾವು ಚೆನ್ನಾಗಿರ್ತೀವೋ ಇಡೀ ಸಮಾಜ ಚೆನ್ನಾಗಿರುತ್ತೋ ಅಂತಹ ಧರ್ಮಕ್ಕೆ ವೇದ ಅಂತ ಕರೆದಿರೋದು ಈ ಜ್ಞಾನವನ್ನು ಯಾವತ್ತಿಗೂ ನಿನ್ನ ಜೊತೆ ಇಟ್ಕೋ ಆವಾಗ ನೀನೇನಾಗ್ತೀಯಾ ಶಿವ ಸ್ಯೋನ ಮಂಗಳ ಕಾರಣಿಯಾಗಿ ಎಲ್ಲ ಕಡೆಯೂ ಕೂಡ ನಾನು ಆರೋಗ್ಯವನ್ನು ಆಧ್ಯಾತ್ಮಿಕತೆಯನ್ನು ಪಸರಿಸೋವಂಥವಳಾಗಿ ನೀನು ವಿರಾಜ ಬೆಳಗುತ್ತಾ ಇರು ಶೋಷಣೆಗೆ ಒಳಗಾಗುವಂತ ಎಲ್ಲೂ ಹೇಳಿಲ್ಲ ಇವತ್ತು ನಾವು ಹೆಣ್ಮಕ್ಳಿಗೆ ಶೋಷಣೆ ಆಗ್ತಾ ಇತ್ತು ಹಿಂದೆ ಇವತ್ತು ನಾವು ತುಂಬ ಫಾರ್ವರ್ಡ್ ಆಗಿದ್ದೀವಿ ಸ್ತ್ರೀ ಸಮಾನತೆ ಅಂತ ನಾವು ದೊಡ್ಡದಾಗಿ ಬೊಬ್ಬೆ ಹಾಕ್ತೀವಿ ಎಲ್ಲಿದೆ ಸ್ತ್ರೀ ಸಮಾನತೆ ಇವತ್ತಿಗೂ ಕೂಡ ಹೆಣ್ಮಕ್ಳನ್ನ ಭೋಗದ ವಸ್ತು ನೋಡೋ ಅಂತ ನೋಡೋ ಅಂತಹ ಅನೇಕ ಆ್ಯಡ್ ನೋಡಲ್ವ ನಾವು ಅನೇಕ ಮೂವಿಗಳನ್ನು ನೋಡಲ್ವ ಹೆಣ್ಣನ್ನು ಮೈ ಪ್ರದರ್ಶಿಸದೆ ಇವ್ರು ಯಾರೂ ಕೂಡ ದುಡ್ಡು ಮಾಡಲ್ಲ ಅನ್ಮೇಲಿಂದ ಸ್ತ್ರೀ ಸಮಾನತೆ ಎಲ್ಲಿದೆ ಯಾವಾಗ ಆಧ್ಯಾತ್ಮ ಮಾರ್ಗದಲ್ಲಿ ಧರ್ಮವನ್ನು ನಾವು ಹಿಡಿತೀವಿ ಆವಾಗ ಮಾತ್ರ ಸ್ತ್ರೀಯರಿಗೆ ಸರಿಯಾದಂತಹ ಸ್ಥಾನ ಅದು ವೇದಗಳು ಮಾತ್ರ ಕೊಟ್ಟಿರುವಂತಹ ಸ್ಥಾನ ವಿರಾಜ ಅಂತ ಹೇಳಿರುವಂಥದ್ದು ಹಾಗಾಗಿ ಇಡೀ ಸಮಾಜದ ಒಂದು ಚುಕ್ಕಾಣಿ ಸಮಾಜ ಧರ್ಮ ಮಾರ್ಗದಲ್ಲಿ ನಡಿಬೇಕು ಅನ್ನೋಂತಹ ಚುಕ್ಕಾಣಿ ಹೆಣ್ಮಕ್ಳ ಕೈಯಲ್ಲಿದೆ ಒಂದೇ ಒಂದು ಉದಾಹರಣೆಯನ್ನು ಕೊಟ್ಟು ನನ್ನ ಮಾತುಗಳನ್ನು ಮುಗಿಸ್ತೀನಿ ರಾಮಾಯಣದಲ್ಲಿ ಸೀತೆಯ ಒಂದು ಉದಾಹರಣೆ ಬರುತ್ತೆ ರಾಮ ಸೀತೆ ಲಕ್ಷ್ಮಣ ಇವರು ಮೂರು ಜನನು ವನವಾಸಕ್ಕೆ ಹೋಗ್ತಾರೆ ವನವಾಸಕ್ಕೆ ಹೋದಾಗ ಅಲ್ಲೊಂದು ಕಡೆ ಋಷಿಗಳ ಆಶ್ರಮದಲ್ಲಿ ರಾಮನಿಗೆ ಒಂದಷ್ಟು ಶಸ್ತ್ರಾಸ್ತ್ರಗಳನ್ನು ಕೊಡ್ತಾರೆ ಮತ್ತು ಹಾಗೇನೆ ಅವ್ರು ಹೇಳ್ತಾರೆ ಏನು ಅಂತಂದರೆ ಇಲ್ಲಿ ರಾಕ್ಷಸರಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅದರಿಂದ ನೀನು ರಕ್ಷಿಸು ರಾಮ ಅಂತ ಹೇಳಿ ಕೇಳ್ತಾರೆ ಸರಿ ರಾಮಂಗೆ ತುಂಬ ಉತ್ಸಾಹ ಬರುತ್ತೆ ನಾನು ಕ್ಷತ್ರಿಯ ಹಾಗಾಗಿ ನಾನು ಇವರನ್ನೆಲ್ಲ ರಕ್ಷಿಸಬೇಕು ಅಂತ ಹೇಳಿ ಅವನೇನು ಮಾಡ್ತಾನೆ ಆ ಶಸ್ತ್ರಗಳನ್ನೆಲ್ಲವನ್ನೂ ಕೂಡ ಇಟ್ಕೊಂಡು ಹೊರಡ್ತಾನೆ ಆವಾಗ ಸೀತೆ ಹೇಳ್ತಾಳೆ ಎಲ್ಲಿ ಧರ್ಮ ಒಂಚೂರು ವ್ಯತ್ಯಾಸ ಆಯಿತು ಅಂತ ಕಾಣುತ್ತೋ ಅದು ಯಾರಿಂದಲೇ ಆಗಿರ್ಬೋದು ನಮ್ಮ ಮಕ್ಳು ಇರ್ಬೋದು ನಮ್ಮ ಗಂಡಂದಿರ್ಬೋದು ನಮ್ಮ ಸಹೋದರರಿರ್ಬೋದು ಯಾರೇ ಇರ್ಬೋದು ಅದನ್ನು ಮತ್ತೆ ಹಿಡಿದು ಧರ್ಮದ ತಾರಿಗೆ ತರೋದು ಹೆಣ್ಮಕ್ಳ ಕರ್ತವ್ಯ ಅನ್ನೋದನ್ನು ಅಲ್ಲಿ ನಮಗೆ ತೋರಿಸ್ಕೊಡ್ತಾ ಇದ್ದಾಳೆ ತಕ್ಷಣ ಸೀತೆ ಹೇಳ್ತಾಳೆ ರಾಮ ನೋಡು ಮನುಷ್ಯನಿಗೆ ಮೂರು ರೀತಿಯ ಕೆಟ್ಟ ಗುಣಗಳಿರುತ್ತೆ ಮೂರು ರೀತಿಯ ತಪ್ಪನ್ನು ಅವನು ಮಾಡಿಬಿಡಬಹುದು ಒಂದು ಅಸತ್ಯ ಭಾಷಣ ಸುಳ್ಳನ್ನು ಹೇಳೋ ಅಂಥದ್ದು ಎರಡನೇದು ಪರಸ್ತ್ರೀಯನ್ನು ನೋಡಿ ಚಂಚಲವಾಗುವಂಥದ್ದು ಪರಸ್ತ್ರೀಯನ ಅಂತ ನೋಡದೆ ಇರುವಂಥದ್ದು ಈ ಎರಡು ಗುಣಗಳು ಕೂಡ ರಾಮನ್ ಹತ್ರ ಯಾವತ್ತಿಗೂ ಸುಳಿಯಲ್ಲ ಅನ್ನೋ ಖಚಿತತೆ ನನಗಿದೆ ನೀನು ಯಾವತ್ತೂ ಅಸತ್ಯ ಭಾಷಣ ಮಾಡಲ್ಲ ಹಾಗೆ ನೀನು ಪರಸ್ತ್ರೀಯನ ಕಣ್ಣೆತ್ತಿಯೂ ಕೂಡ ನೋಡಲ್ಲ ಅಂತಹ ಒಂದು ಒಳ್ಳೆಯ ವ್ಯಕ್ತಿತ್ವ ನಿನ್ನದು ಆದರೆ ಮೂರನೇದು ಇನ್ನೊಂದು ದೋಷ ಇದೆ ಏನು ಅಂತಂದ್ರೆ ವಿನಾಕಾರಣ ಹಿಂಸೆಯನ್ನ ಮಾಡುವಂಥದ್ದು ಈ ದೋಷನ ನೀನು ಎಲ್ಲಿ ಮಾಡಿಬಿಡ್ತೀಯೋ ಅಂತ ನನಗೆ ಹೆದರಿಕೆ ಆಗ್ತಾ ಇದೆ ಯಾಕೆ ಅಂತಂದ್ರೆ ವಿನಾಕಾರಣ ನಮ್ಮ ಎದುರಿಗೆ ಯಾರೂ ಶತ್ರು ಇಲ್ಲ ನನಗೆ ಮಾಡೋಕ್ಕೇನು ಕೆಲಸ ಇಲ್ಲ ಅಂಥ ಸಮಯದಲ್ಲಿ ಶಸ್ತ್ರವನ್ನು ಕೈಲಿ ಹಿಡ್ಕೊಂಡು ನಾವು ರೆಡಿಯಾಗಿ ನಿಂತ್ಕೊಳ್ಳೋ ಅಂಥದ್ದು ಸುಮ್ಮ ಸುಮ್ಮನೆ ಹಿಂಸೆ ಮಾಡಬೇಕು ಅನ್ನೋದಕ್ಕೆ ಪ್ರೇರಣೆಯನ್ನು ಕೊಡುತ್ತೆ ಹಾಗಾಗಿ ನೀನು ಶಸ್ತ್ರಾಸ್ತ್ರಗಳನ್ನು ಒಳಗಿಡು ನೀನು ಯಾವಾಗ ಇದನ್ನು ಹೊರಗೆ ತೆಗಿಬೇಕೋ ಆವಾಗ ಮಾತ್ರ ಹೊರಗೆ ತೆಗೆದು ಮುಂದೆ ನೀನು ಕೆಲಸವನ್ನು ಮಾಡು ಅಂಥೇಳಿ ಸೀತಾರಾಮ ನಿನಗೆ ನೆನಪು ಮಾಡ್ತಾಳೆ ಇವಾಗ ನಮ್ಮ ಕೈಲಿ ಒಂದು ಕತ್ರಿ ಇತ್ತು ಅಂತ ಇಟ್ಕೊಳ್ಳೋಣ ಆ ಕತ್ತರಿಯಿಂದ ಏನು ಕೆಲಸ ಇಲ್ಲ ಸುಮ್ಮನೆ ಇಟ್ಕೊಂಡಿದ್ದೀವಿ ಅಂದರೆ ಏನಾದರೂ ಕತ್ತರಿಸೋಣ ಅಂತ ಅನಿಸುತ್ತೆ ಪೇಪರಾದ್ರೂ ಕಟ್ ಮಾಡೋಣ ಬಟ್ಟೆಯಾದರೂ ಕಟ್ ಮಾಡೋಣ ಏನೋ ಒಂದು ಕತ್ತರಿಸೋಣ ಅಂತ ಅನಿಸುತ್ತೆ ಈ ಥರ ಮನೋಭಾವ ಶಸ್ತ್ರಾಸ್ತ್ರಗಳನ್ನು ಇಟ್ಕೊಂಡಾಗ ನಿನಗನ್ಸತ್ತೆ ಹಾಗಾಗಿ ಆ ಕೆಲಸ ಮಾಡಬೇಡಾರಮ್ಮ ನೀನು ಅದನ್ನು ಇಟ್ಕೋ ಅಂತ ಹೇಳಿ ಅವಳು ಹೇಳ್ತಾಳೆ ಹೇಳಿದಾಗ ರಾಮ ಅದನ್ನು ಅಷ್ಟೇ ಹಾರ್ದವಾಗಿ ಸ್ವೀಕಾರ ಮಾಡ್ತಾನೆ ಆಯಿತು ಅಂತ ಹೇಳಿ ಒಳಗಿಟ್ಟು ಮುಂದೆ ಹೋಗ್ತಾರೆ ಈ ಒಂದು ರಾಮಾಯಣದ ಘಟನೆ ನಮಗೆ ಹೆಣ್ಮಕ್ಳ ಕರ್ತವ್ಯ ಏನು ನಾವು ಧರ್ಮವನ್ನು ಮೊದಲು ಅರ್ತಿರಬೇಕು ಸೀತೆ ಅಂತಹ ವಿದುಷಿಯಾಗಿದ್ಲು ಹಾಗಾಗಿನೇ ಅವಳು ಹೇಳೋದಿಕ್ಕೆ ಸಾಧ್ಯ ಆಯಿತು ಹಾಗಾಗಿ ಮೊದಲನೇ ಹಂತ ನಾವು ಮೊದಲು ಅದನ್ನು ಅರ್ಥ ಮಾಡ್ಕೊಳ್ಳೋ ಅಂಥದ್ದು ನಾವು ತಿಳ್ಕೊಳ್ಳೋ ಅಂಥದ್ದು ನಾವು ತಿಳ್ಕೊಂಡಾಗ ಖಂಡಿತ ನಾವು ಮುಂದಿನ ಜನಾಂಗಕ್ಕೆ ನಾವು ಅದನ್ನ ಹೇಳಕ್ಕೆ ಸಾಧ್ಯ ಇದೆ ಯಾವಾಗ ನಮಗೆ ಅದರ ಅರ್ಥ ಗೊತ್ತಿಲ್ಲ ನಾವು ಅವ್ರನ್ನ ಕನ್ವಿನ್ಸ್ ಮಾಡಿಸಕ್ಕಾಗಲ್ಲ ಅವ್ರಿಗೆ ನಾವು ತಿದ್ದು ಹೇಳೋಕ್ಕಾಗಲ್ಲ ಆಗಲ್ಲ ಹಾಗಾಗಿ ಮೊದಲು ನಾವು ಧರ್ಮ ಅಂತಂದರೆ ಏನು ವೈದಿಕ ಧರ್ಮದ ಮಹತ್ವ ಏನು ಅನ್ನೋದನ್ನು ನಾವೆಲ್ಲರೂ ಕೂಡ ಅರಿತುಕೊಳ್ಳೋಣ ನಾವು ವಿಪ್ರ ಮಹಿಳೆಯರಾಗಿ ವಿಶೇಷ ಪ್ರಜ್ಞೆಯನ್ನುಳ್ಳಂತಹ ಮಹಿಳೆಯರಾಗಿ ಸಮಾಜದಲ್ಲಿ ನಾವು ಮತ್ತೊಮ್ಮೆ ಬೆಳಕನ್ನು ತೋರೋಣ ಹಾಗೆ ನಮ್ಮ ಮುಂದಿನ ಜನಾಂಗ ಧರ್ಮ ಮಾರ್ಗದಲ್ಲಿ ನಡೆಯುವಂತಹ ಒಂದು ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅದನ್ನು ನಿಭಾಯಿಸೋಣ ಅನ್ನೋಂಥ ಮಾತನ್ನು ಹೇಳ್ತಾ ಇಲ್ಲಿ ಕರೆಸಿದಂತಹ ಆಯೋಜಕರಿಗೂ ತಾಳ್ಮೆಯಿಂದ ಕೇಳಿದಂತಹ ತಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳು